ಸರ್ಕಾರದೆಲ್ಲ ಅನುಮತಿ ಇರೋ ಏಕತೆ ಯಾಕೆ ಇಲ್ಲಿ ತನಕ ಅಷ್ಟೊಂದು ಇಟ್ಕೊಂಡಿದ್ರಿ? ಕಾರಣ ಬೇಕಲ್ಲ, ಯಾಕೆ ಇಟ್ಕೊಂಡಿದ್ರಿ? ಹಾ, ಅಲ್ಲಪ್ಪ, ಟ್ಯಾಕ್ಸ್ ಕಟ್ಟಿ ಅಪ್ಲಿಕೇಶನ್ ಕೊಟ್ಟಿದ್ರು ಪ್ರಶ್ನೆ ಬೇರೆ, ನೀವು ಇಟ್ಕೊಂಡಿರೋ ಪ್ರಶ್ನೆನೇ ಬೇರೆ, ಹೇಳ್ತಕ್ಕಂಥ ಉತ್ತರನೇ ಬೇರೆ. ಏಕಾತೆವು ಆರೂವರೆ ಸಾವಿರ ಅರ್ಜಿ ಯಾಕೆ ಉಳ್ಕೊಂಡು ಪೆಂಡಿಂಗು ಇಲ್ಲಿ ತನಕ? ಸರ್ಕಾರ ಕೊಡೋಕೆ ಅನುಮತಿ ಇದ್ರು, ಪ್ಲಾನಿಂಗ್ ಡಿಪಾರ್ಟ್ಮೆಂಟ್ ಅನುಮತಿ ಆಗಿದ್ರು, ಡಿ ಸಿ ಆಫೀಸ್ ಅಲಿನೇಷನ್ ಆಗಿದ್ರು, ಭೂಮಿ ಪರಿವರ್ತನೆ ಆಗಿದ್ರು ಕೂಡ ಇಲ್ಲಿ ತನಕ ಯಾಕೆ ಇಟ್ಕೊಂಡಿದ್ರಿ? ಉತ್ತರ ಹೇಳ್ಬೇಕಿತ್ತು ಈಗ.
ಆರು ಸಾವಿರದ ಮುನ್ನೂರು ಜನ ತಗೊಂಡಿದ್ದಾರೆ ಸರ್.
ಅದೆಲ್ಲ ಪ್ರಶ್ನೆ ಕಣಪ್ಪ, ಯಾಕೆ ಇಟ್ಕೊಂಡಿದ್ರಿ ಖಾತೆ ಮಾಡ್ದಂಗೆ? ಅವ್ರು ಯಾಕೆ ಈ ಸೊತ್ತು ಕೊಟ್ಟಿಲ್ಲ?
ತಗೊಂಡಿದ್ದಾರೆ, ಅವೆಲ್ಲ ತಗೊಂಡಿದ್ದಾರೆ.
ಹಾ, ಮತ್ತೆ ಆರು ಸಾವಿರ ಯಾವಿರೋವು
ಅಧಿಕೃತ ಅಧಿಕೃತ ಇರೋವು ಆರೂವರೆ ಸಾವಿರ ಖಾತೆಗಳು, ಅನಧಿಕೃತ ಇರೋದು
ಅವಾಗೆಲ್ಲ ಕೊಟ್ಟಿದ್ದೀರಾ?
ಅವೆಲ್ಲ ಕೊಟ್ಟಿದ್ದೀವಿ ಸರ್, ಎಲ್ಲ ಮುಗಿದ
ಆರು ಸಾವಿರನು ಕೊಟ್ಟಿದ್ದೀರಾ, ಎಲ್ಲ ಮುಗಿದ್ದಾವೆ. ಈ ಬಿ ಖಾತೆ ಒಂದು ಮಾತ್ರ ಇರೋದು, ಎ ಖಾತೆ ಯಾವೂ ಇಲ್ಲ. ಹಾ,
ರಿನ್ಯೂವಲ್ ಮಾಡೋ
ರಿನ್ಯೂವಲ್ ಅಂದ್ರೆ ಏನರ್ಥ?
ಎವ್ರಿ ಇಯರ್
ಅವ್ ಅವೆಷ್ಟು ದಿವಸ?
ಅವು thirty days sir.
Thirty days.
ಇವನು ಕೂಡ ಇದರಲ್ಲಿ ಸೇರಿಸ್ಕೊಳ್ಳಿ,
ಎ ಖಾತೆ ಯಾವ ನಿಮಗೆ ಇಲ್ಲ, ಬಾಕಿ ಇಲ್ಲ.
ಬಾಕಿ ಇಲ್ಲ.
ಬಿ ಖಾತೆ ಈಗ ಕಮೆನ್ಸ್ ಆಗ್ಬೇಕು. ಈಗ ಅನಧಿಕೃತ ಈಗ ಅಧಿಕೃತ ಮಾಡಬೇಕು, ಅಧಿಕೃತ ಇಲ್ಲ.
ಬಿ ಖಾತಾ
ಬಿಡಪ್ಪ, ನಾನು ಯಾಕೆ ಕೇಳ್ತಿದ್ದೀನಿ ಅಂದ್ರೆ, ಕೇಳಪ್ಪ, ಇಲ್ಲಿ ಮುಸ್ಕ ಹಾಕ್ಕೊಂಡು ಬಂದು ಹೊರಗೆ ಕುತ್ಕೊಳ್ರಿ, ಪುರಸಭೆಯಿಂದ ಹೊರಗೆ ಜನ ಕ್ಯಾಕರಿಸಿ ಉಗುಳ್ತಾರೆ. ಮರ್ಯಾದೆ ಇಟ್ಕೊಂಡು ಯಾರು ಪುರಸಭೆ ಕಾಂಪೌಂಡಿಗೆ ಬರಂಗಿಲ್ಲ, ಹಂಗ ಉಗುಳ್ತಾರೆ. ಸ್ವಲ್ಪ ಮರ್ಯಾದೆ ಇಟ್ಕೊಂಡು ನಡ್ಕೊಂಡು ಕಲಿಬೇಕು ಎಲ್ಲರೂ. ನೀವೇ ಆಡಳಿತ ಮಾಡೋರುವೆ, ಆಡಳಿತ ನಡ್ಸೋರುವೆ, ಎಲ್ಲರೂ ಮರ್ಯಾದೆ ಇಟ್ಕೊಂಡು ನಡ್ಕೊಂಡ ಆಫೀಸಿಗೆ ಗೌರವ. ಈ ಬಿ ಖಾತೆ ಈಗ ಬಹಳಷ್ಟು ದಿವಸದಿಂದ ಬೇಡಿಕೆ ಜನ ಈಡೇರಿಸಲಿ ಸರ್ಕಾರ ಅನುಮತಿ ಕೊಟ್ಟಿದ್ದೆ. ಯಾಕೆ ಕೊಟ್ಟಿದ್ದೆ? ಮತ್ತೆ ಅಂಗಡಿ ಓಪನ್ ಮಾಡ್ಕೊಂಡು ವ್ಯಾಪಾರ ಮಾಡ್ಕೊಂಡ್ರಿ ಅಂತಲ. ಯಾವನಾರು ಒಬ್ಬ ಏಜೆಂಟು ಖಾತೆ ಮಾಡ್ಕೊಡ್ರಿ, ಖಾತೆ ಮಾಡಿಸ್ಕೊಡ್ರಿ, ಏಜೆಂಟ್ ಜೊತೆ ಯಾವನಾರು ಬಂದರೆ ನೀವು ಗೌರವ ಕೊಟ್ರೆ ಕೋರ್ಡಮ್ ನೆಟ್ಗಿರಲ್ಲ ನೋಡ್ರಿ, ಹೇಳಿದ್ದೀನಿ. ಇದಕ್ಕೇನೋ ರೇಟ್ ಫಿಕ್ಸ್ ಆಗಿ ಏಜೆಂಟ್ ಮೂಲಕ ಬಂದವ್ರಿಗೆ ನೀವು ಪ್ರಾಮುಖ್ಯತೆ ಕೊಟ್ಟು ಮಾಡ್ಸೋದಾದ್ರೆ ಕೋರ್ಡಮ್ ನೆಟ್ಗಿರಲ್ಲ. ಸರ್ಕಾರ ಅನುಮತಿ ಕೊಟ್ಟಿದ್ದೆ, ಏನಂತ ಕೊಟ್ಟಿದ್ದೆ? ಬಿ ಖಾತೆ ಖಾತೆ ಮಾಡ್ಕೊಡ್ರಿ ಅಂತ ಕೊಟ್ಟಿದ್ದೆ, ಸರ್ಕಾರ ಪರ್ಮಿಷನ್ ಕೊಟ್ಟಿದ್ದೆ. ಒನ್ ಟು ಡಬಲ್ ಕಂದಾಯ ಕಟ್ಟಿಸ್ಬೇಕು, ಎಲ್ಲವನ್ನೂ ಖಾತೆ ಅಳವಡಿಸಿ ಈ ಸೊತ್ತು ಕೊಡಬೇಕು, ನೇರ ಮಾಡ್ಬೇಕು. ಇನ್ನು ಮೂರು ತಿಂಗಳು ಟೈಮ್ ಕೊಟ್ಟಿದ್ದೆ, ಮೂರು ತಿಂಗಳು ಟೈಮ್ ಒಳಗೆ ಮುಗಿಸ್ಬೇಕು. ಅವಾಗ ಸರ್ಕಾರ ಗೌರವ ನಿಮಗೆಲ್ಲ ಮಾಡ್ಕೊಡೋ ಸರ್ಕಾರ ಗೌರವ, ಆಡಳಿತ ನಡೆಸ್ತಕ್ಕಂಥ ಬಾಡಿ ಗೌರವ, ಇಲ್ಲಿರ್ತಕ್ಕಂಥ ಎಮ್ ಎಲ್ ಎ ಗೌರವ, ನಿಮ್ ಗೌರವ ಉಳಿಸ್ಕೊಂಡಂತ ಅಂತ ಕೆಲಸ ಮಾಡ್ರಿ. ಏನ್ರಿ ಆಡಳಿತ ನಡೆಸೋರು ಗೊತ್ತಾಯ್ತೇನ್ರಿ?
ಯಾರಾದ್ರೂ ಮುನ್ಸಿಪಾಲಿಟಿಗೆ ಈಲ್ಡಾಗಬೇಡ್ರಿ. ಮಾಡ್ತೀವಿ ಅಂತ ಎಲ್ಲದಕ್ಕೂ ಮಾಡ್ತೀವಿ ಅಂತಲೇ ಹೇಳೋ, ಮಾಡಲ್ಲ ಅಂತ ಯಾರು ಹೇಳಲ್ಲ. ಭಾಳ ಸೀರಿಯಸ್ ಆಗಿ ಹೇಳ್ತಿದ್ದೀನಿ ನೋಡ್ರಿ. ಈ ವಿಚಾರದಾಗ ಏನಾರ ಒಂದು ಕುಂಟು ನೆಪ ತಪ್ಪು ಏನಾರ ಸಿಕ್ತು ಅಂದ್ರೆ ನಿಮ್ಮ ಆಫೀಸರ್ನ ಗ್ರಾಚಾರ ಬಿಡಿಸ್ತೇನೆ. ಈ ಸುಮ್ಮನೆ ಭಾಷಣ ಮಾಡೋಕ್ಕೆ ಬಂದಿಲ್ಲ, ನಿಮ್ಮ ಭಾಷಣನೂ ಕೇಳಕ್ಕೆ ಬಂದಿಲ್ಲ. ಸರ್ಕಾರ ಹೇಳಿರ್ತಕ್ಕಂಥ ಮಾತುಗಳನ್ನ ಇವತ್ತು ಜಾರಿ ತರಬೇಕು ಅಂತ ಹೇಳಿದ್ವಿ, ಜಾರಿ ತಂದಿದ್ದೀರಾ. ಜಾರಿ ತಂದ್ರೆ ಕೆಲಸ ಮುಕ್ತಾಯ ಆಗೋವರೆಗೂ ಸುಲಲಿತ ನಡಿಬೇಕು.
ಸಿಬ್ಬಂದಿ ವರ್ಗದವ್ರನ್ನ ಒಂದ್ ಸ್ವಲ್ಪ ಹದ್ಬಸ್ನಾಗ ಇಟ್ಕೊಳಕ್ ಹೇಳ್ರಿ ಸರ್.
ಯಾರೇ ಅವನು ರೆವಿನ್ಯೂ ರೆವಿನ್ಯೂ ಆಫೀಸರು ನೀನೇನೆ?
ಬಹಳ ಹದ್ದು ಮೀರಿದ್ದಾರೆ.
ಏನು ನಿನ್ನ ಕಂಪ್ಲೇಂಟು? ಹಾಂ, ಯಾರೇ ನಿನ್ನ ಕಂಪ್ಲೇಂಟು? ಕರೆಕ್ಟಾಗಿ ನಡ್ಕೊಳಂಗಿದ್ರೆ ಆಫೀಸೊಳಗೆ ಕುತ್ಕೊಳ್ರಿ, ಕುತ್ಕೊಂಡು ಕೆಲಸ ಮಾಡೋದ್ರೆ ಔಟು ಹೋಗ್ಬಿಡ್ರಿ. ಸರ್ಕಾರ ಮಂಜಾಗಿಲ್ಲ, ಬೇರೆ ಯಾವ ಇನ್ನೊಬ್ಬ ಬರ್ತಾನೆ. ಸ್ವಲ್ಪ ಆಫೀಸಿಗೆ ಗೌರವ ಉಳಿಸ್ಕೊಂಡು ನಡ್ಕೊಳ್ಳೋದು ಕಲೀರಿ. ಬರೀ ಅಗೌರವ ಥರ ಕೆಲಸನೇ ಮಾಡಬೇಡ್ರಿ. ಮನೆ ಇಲ್ದನಿಗೆ ಮಾನಿಲ್ಲ ಅಂತ ಇವತ್ತು ಸರ್ಕಾರ ಮಾನ ಕೊಡೋಂಥ ಕೆಲಸ ಮಾಡಿದ್ದೆ, ಮಾನ ಮರ್ಯಾದೆ ಉಳಿಸ್ತಕ್ಕಂಥ ಕೆಲಸ ಮಾಡಿದ್ದೆ. ಇವತ್ತು ಧೈರ್ಯವಾಗಿ ಮನೆ ಮಾಲೀಕತ್ವವನ್ನು ತಗೊಂಡು ಮನೆ ಕಟ್ಕೊಂಡು ನಮ್ದೊಂದು ಸೈಟ್ ಐತೆ, ನಮ್ದೊಂದು ಮನೆ ಐತೆ ಅಂತೇಳಿ ಒಬ್ಬ ಬಡವ ಧೈರ್ಯವಾಗಿ ಹೇಳ್ಕೊಂತಕ್ಕಂಥ ಶಕ್ತಿ ಇವತ್ತು ನಮ್ಮ ಸರ್ಕಾರ ಕೊಟ್ಟಿದ್ದು. ಇದನ್ನು ಜನಕ್ಕೆ ಅಧಿಕಾರ ಮಾಡೋರು ದುರುಪಯೋಗ ಪಡಿಸ್ಕೊಂಡ್ರೆ ಎರಡು ನಿಮಿಷನೂ ಕ್ಷಮಿಸಲ್ಲ. ಆಡಳಿತ ನಡೆಸೋರ್ಗೆ ಹೇಳಿದ್ದೀನಿ ಕೇಳ್ರಿ. ಮತ್ತೆ ಇದ್ರಾಗೇನು ಸ್ವಲ್ಪ ವ್ಯತ್ಯಾಸ ಆದ್ರೂ ನಾನು ಸುಮ್ಮನೆ ಇರೋದಿಲ್ಲ. ನಮಗೇನು ಯಾರ್ದು ಭಯ ಇಲ್ಲ, ನೀವು ಭಯ ಪಡ್ಬೇಕಾದ ಅವಶ್ಯಕತೆ ಇಲ್ಲ. ಸುಲಿದು ಆಡಳಿತ ನಡ್ಸೋಕೆ ಏನು ಕೊರತೆ ನಿಮಗೆ, ಏನು ತೊಂದರೆ ಐತೆ? ಸರ್ಕಾರ ಕೊಟ್ಟಿರ್ತಕ್ಕ ನಿಬಂಧನೆಗೆ ನೀವು ಒಳಪಡ್ಬೇಕು, ನಾವು ಒಳಪಡ್ಬೇಕು. ಅದು ಬಿಟ್ಟು ಅಡ್ಡದಾರ್ಯಾಗೆ ಅದು ಮಾಡಿಕೊಡ್ತೀನಿ, ಇದು ಮಾಡಿಕೊಡ್ತೀನಿ, ಹಂಗೆ ಕೊಡ್ತೀನಿ, ಹಿಂಗೆ ಕೊಡ್ತೀನಿ, ಅಡ್ಡದಾರಿ ತೋರ್ಸೋ ಜೊತೆ ಯಾವತ್ತೂ ಸಾರ್ವಜನಿಕರು ಹೋಗ್ಬೇಡ್ರಿ. ಭಾಷಣ ಮಾಡೋದೊಂದು, ಜನಗಳಿಗೆ ನಮಗೆ ಕರ್ಕೊಂಬಂದು ನಿಲ್ಸಿ ಹೇಳೋದೊಂದು, ಮತ್ತು ಮಾಡೋದಂದ್ರೆ ನಮ್ಮ ಮಾನ ಹರಾಜಾಗುತ್ತೆ, ಸರ್ಕಾರದ ಮಾನ ಹರಾಜಾಗುತ್ತೆ. ಇವ್ರಿಗೆ ಏನಾಗಬೇಕಾಯ್ತೆ, ಯಾರ ಮಾನ ಹರಾಜಾದ್ರೇನು, ಯಾರ ಮಾನ ಇದಾದ್ರೇನು, ನನ್ನ ಜೋಬ್ ಬರ್ತಿ ಆದ್ರೆ ಸಾಕು, ಇದೊಂದು ಆಗ್ಬೇಕಷ್ಟೇ. ನೋಡ್ರಿ, ಈ ವಿಚಾರದಾಗ ಕ್ಷಮಿಸೋದಿಲ್ಲ. ದಯಮಾಡಿ ಬರ್ತಂಥ ಬಡವ್ರು ಯಾರು ಏನು ಏಸು ಹಿಡ್ಕೊಂಬ ಈ ಖಾತಾ ಮಾಡ್ಕೊಂಡ್ರು ತಮ್ಮ ಅರ್ಜಿ ಸಲ್ಲಿಸ್ತಾರೆ. ಅರ್ಜಿ ಸಲ್ಲಿಸ್ಕೊಂಡು ಅವ್ರಿಗೆಲ್ಲ ಅತಿ ಬೇಗ ಶೀಘ್ರವಾಗಿ ಜಿಲ್ಲೆ ಒಳಗೆ HOSADURGA ತಾಲೂಕು ಫಸ್ಟ್ ಮುಗಿಸ್ತು ಅಂತ ಕೀರ್ತಿ ತಗೊಳ್ರಿ. ಲಾಸ್ಟ್ ಬೆಂಚ ಕುತ್ಕೋಬೇಡ್ರಿ, ಲಾಸ್ಟ್ ಬೆಂಚ್ಗೆ ಕುತ್ಕೋಬೇಡ್ರಿ.